ಲೇ ಇವಳೆ, ಎಲ್ಲ ಎತ್ಕೊಂಡೇನೆ. ತಿರುಗಿಲ್ ಬರ್ಗಿರೋ ಕೆಲಸ ಇಕ್ಕಬೇಡ, ಎಲ್ಲ ಎತ್ಕೊಂಡು ನಡೀತಿರೋ. ತಿರುಗಿ ಕಡೆ ಕಾಲ್ಗಿಲಿಕ್ಯಾ. ಅದ್ಯಾಕೆ ಹಂಗಂತಿ? ಬಂದ್ರೇನು ತಪ್ಪು? ಇದೇನು ಬೇರೆ ಮನೇನೆ? ಅದೇನು ಬೇರೆ ಮನೇನೆ? ಕೊಟ್ಟ ನೋಡಂಗೆ ಇವಾಗ ಮನೆ ಬಿಟ್ಟು ಆಚೆ ಕಳಿಸ್ತಾರ, ಬ್ಯಾರೆ ಮನೆ ಅಂತೆ ಬ್ಯಾರೆ ಮನೆ. ಇನ್ನೇನಾಗ್ಬೇಕಾಗಿತ್ತು ನಿನಗೆ ಇದಕ್ಕಿಂತವ? ನಮ್ಮನೆ ಆಗಿರೋ ನಮ್ಮನ್ನ ಆಚೆ ಕಳ್ಸೋರೆ. ಏ ಸುಮ್ಕಿರ್ ಮತ್ತೆ, ಮಾತ್ಕೊಂಡ್ ಸ್ವಲ್ಪ ಎತ್ಕೊಂಡ್ ಬರ್ಬೇಡ ಕಣ. ನೀನು ಇಲ್ಲೇ ಹಿಂಗೆ ಆಡ್ತೀನಿ, ಅಲ್ಲೇ ಹಿಂಗೆ ಆಡ್ತೀಯಪ್ಪ. ಹಾಂ, ಆಡ್ತೀನಿ ಆಡ್ತೀನಿ, ನಡಿ. ನಿನ್ಗೆ ಹೆಂಗೆ ಗೊತ್ತಾಗಬೇಕು ಕಷ್ಟ ಸುಖ? ಓ ಪಾಪ ಪಾಪ, ಮದ್ವಾದಾಗಿಂದ ಬರೀ ಸುಖದಲ್ಲೇ ಇಕ್ಬಿಟ್ಟಿದ್ದೀನಿ ನೋಡು, ಕಷ್ಟ ಸುಖ ಯಾರು ಗೊತ್ತು ಅಂತೀಯ. ನಾನಿಸ್ತ ನಿಮ್ಮ ಅಪ್ಪಿರ್ಸಕ್ ಬಂದವನ ಇಲ್ಲಿ ಸುಖವಾಗಿ? ನಿನ್ಗೇನು ತಲೆಗೆಲ್ ಕೆಟ್ಟದ? ನಮ್ಮ ಅಪ್ಪನ ಸುದ್ದಿ ಬಂದ್ರೆ ನಮಗೆ ಹಂಗೆ ಸುಮ್ಕಿದ್ರೆ ಸರಿ. ಮತ್ತೆ ಹೇಳಿದಷ್ಟು ಮಾಡಮ್ಮಿ ಅಂದರೆ ತಲೆಯಲ್ಲಿ ಆಡ್ತಿ, ತಿರುಗಿಲಿಗೆ ಬರ್ಕೂಡ್ದು ಅಂದರೆ ಏನು ನಮ್ಮಪ್ಪನ ನಾನು ಬಿಟ್ಟು ಹೋಗಕ್ಕೆ ಇವರಪ್ಪನ ಬಿಟ್ಟು ಹೋದಂಗೆ ಆಡ್ತಾಳೆ ಇವಳು. ಹಂಗೆ ನಿನಗೆ ನಮ್ಮಪ್ಪ ಅನ್ನೋದು ಇದ್ದಿದ್ರೆ ನಮ್ಮನ್ನ ಯಾಕೆ ಮನೆಯಿಂದ ಆಚ್ಕಟ್ಟೋರು? ಜಮೀನ್ದಾರು ಮನೆಯಿಂದ ಆಚ್ಕೋಗಿ ಜೀವನ ಮಾಡೋದು ಅಂದ್ರೆ ಏನು ಸುಲಭ ಅನ್ಕಂಡ? ನೋಡಿದ ಜನ ನಮ್ಮನ್ನ ನೋಡಿ ನಗಕ್ಕಿಲ್ವೇ? ಇರೋ ನಮ್ಮ ಮಗನ ಆಚ್ಕಟ್ಟವ್ರೆ, ಇವನೆಂತಾರ ಏನು ಕೆಲಸ ಮಾಡೋನು ಅಂತವ. ಹಾಂ, ಮಾಡಿದ್ದೀನಿ ಮಾಡಿದ್ದೀನಿ. ಇವ್ರು ಆಸ್ತಿ ತೊಗೊಂಡೋಗಿ ಕೊಳ್ಳೆ ಹೊಡ್ಕೊಂಡು ಜೂಜು ಇಸ್ಪಿಟಲ್ ಕಲ್ತಿದ್ದೀನಿ ನೋಡು, ಹಂಗಾಡ್ತಾರೆ. ಅಯ್ಯೋ ಸುಮ್ಕಿರು, ನೀನು ಇನ್ನೇನೇನು ಮಾಡಿಲ್ಲ ಅಂತ ಹೇಳು. ಈಗೇನಮ್ಮಿ, ನೀನು ನನ್ನ ಕೂಟ ಜಗಳ ಆಡ್ತೀಯೋ ಇಲ್ಲ ಬಿರ್ಬೆನ್ನೆ ಎತ್ತು ಅಂಡ್ತೀಯೋ? ಓ ಅಣದೇ ಇರಲ್ಲಪ್ಪ ಪುಟ್ಯಾ, ನೀನೆಲ್ಲಿ ಬಿಡ್ತೀಯಾ? ಈ ಮನೇಲಿ ಇರೋಕೆ ಮನೆಯವ್ರೆಲ್ಲಿ ಬಿಡ್ತಾರೆ? ನಿಮ್ಮಿಬ್ಬರ ಮಧ್ಯೆ ಆಡೋಕ್ಕೆ ನಾನು ಸರಿಯಾಗಿ ಸಿಕ್ಕಿವ್ನಲ್ಲ, ಅದು ಹೆಂಗೋ ಕೂಸ್ಬಾಡ್ವಾಯ್ತು ನನಗೆ. ಹೌದಾ, ನೀನು ಯಾಕೆ ಬಿಡ್ಬಾದಿ? ಹೋಗ್ ಮತ್ತೆ. ಎಲ್ಲಿ ಹೋಗಿದ್ದಕ್ಕೂ ತಿರ್ಗಿ ಬಂದು ಕರ್ಕ ಬಂದ್ರಲ್ಲ ಈ ಬಾಳ್ ಬಾಳ್ಸಕ್ಕೆ. ಇನ್ನೂ ಏನೇನು ನೋಡಬೇಕು ನೀನು ಕಟ್ಕೊಂಡು ನಾನು. ಹಾಂ, ನೋಡುವಂತೆ ನೋಡುವಂತೆ. ಈಗ ಬಿರ್ಬೆನ್ ಬ್ಯಾಗ್ ಎತ್ಕ ಬಾ. ವಾ, ಇದೊಳೆ ಸಂದಕದೆ ಏನು ಬ್ಯಾಗ್ ಎತ್ಕೊಂಡ್ಬಿಟ್ಟು ಹಂಗೂ ಅಂಟ್ಬಿಟ್ಟಲ್ಲ. ಬ್ಯಾಗ್ ನಾನು ಎತ್ಕೊ ಬರ್ಬೇಕೆ? ನೀನು ಕೈ ಬೀಸ್ಕೊಂಡು ಹೋಗ್ತೀಯ? ಬಂದು ಎತ್ಕೊ ಬಿರ್ಬೆನ್ನೆ. ಹಾಂ, ನಾನು ನಿನ್ನ ಬ್ಯಾಗ್ ಹಿಡ್ಕೊಂಡು ಬರಲ ನಿನ್ನ ಹಿಂದಲಿ? ಇಲ್ಲ ಕಣಪ್ಪ, ನೀನು ಬಾರಿ ಮಹಾರಾಜ ಮೊಮ್ಮಗ, ನಾನು ನಿನ್ನಿಂದ ಬ್ಯಾಗ್ ಹಿಡ್ಕೊ ಬರ್ತೀನಿ, ಅದು ನಿನಗೆ ಮರ್ಯಾದೆ ಅಲ್ವೇ? ಮಹಾರಾಜ ಮೊಮ್ಮಗ ಅಲ್ಲದೆ ಹೋದ್ರೆ ಜಮೀನ್ದಾರ ಮಗ ಕಣ್ಲೆ. ಇವತ್ತಲ್ಲ ನಾಳಿಕೆ ನಾನು ಜಮೀನ್ದಾರಯ್ಯ, ನೆನ್ಪಿಕ್ಕೋ. ನಮ್ಮ ಅಪ್ಪನ ತಲೆ ಇರೋ ಗಂಟೆ ಈ ಬಾಳ್ ನನಗೆ. ಆಮ್ಯಾಕೆ ನೋಡು, ಇಡೀ ಊರೇ ನಂದು. ಆಹಾಹಾ, ಎಂಥ ಮಾತಾಡ್ತೀಯೋ. ಅಪ್ಪಿರ ಗಂಟ್ಲೆ ಉಳಿಸ್ಕೊಂಡಿಲ್ಲ, ಇನ್ನು ಆಮೇಲೆ ಉಳಿಸ್ಕತ್ತೀಯ? ಆಮೇಲೆ ಊರಿನಿಂದಲ್ಲ ಈ ಮನೇನೂ ನಿಂದಾಗಿರ್ತದೋ ಎಲ್ಲೋ ಗೊತ್ತಿಲ್ಲ. ಹಾಂ, ನಿನ್ನಂತೋಳನ್ನ ಕಟ್ಕೊಂಡ್ಮೇಕೆ ಇನ್ನೇನಾಯ್ತದೆ? ಎಲ್ಲ ಕಳ್ಕೊಂಡು ಬೀದಿಗೆ ಬರೋದೆ. ಯಾಕೋ ಯಪ್ಪ ನನ್ನಂತಿ ನನಗೇನಾರ ಮಾಡಿಸ್ಕೊಟ್ಟಿದ್ಯೋ ಇಲ್ಲ ನಾನೇನಾರ ಅದಕ್ಕೆ ಇದಕ್ಕಿಂತ ಇಸ್ಕೊಂಡೋಗಿ ಕೊಟ್ಟಿದ್ದೀನೋ? ನಮ್ಮ ಅಪ್ಪನ ಮನೆ ಉದ್ಧಾರ ಮಾಡಿದೇನ ನೀನು? ಈಗ ಮಾತಾಡ್ತಿದ್ಯಲ್ಲ, ನನಗೆ ಅಂತ ಗುಲ್ಗಂಜಿನೂ ಇಲ್ಲ ನಿಂದವ. ಏನೋ ನಿಮ್ಮ ಅಪ್ಪ ನಿಮ್ಮವ್ವ ಅಷ್ಟು ಮಾರ ನೋಡ್ಕೊಳ್ಳೋಕೆ ಹಿಂಗಿದ್ದೀನಿ. ಹಾಂ, ನೀನು ಬೀದಿಲಿ ನಿಂತಿದ್ದೋಳು ಕರ್ಕೊಬಂದು ನಿನ್ಗೆಲ್ಲ ಕೊಡ್ಸ್ಬಿಟ್ಟವ್ರು ನೋಡು. ನಾನು ಅವ್ರ ಮಗ ಆಗಿಲ್ಲೋಗಿರೆ ನಿನ್ಗೇನು ಮುಸ್ತಿದ್ರು? ನಾನು ಅವ್ರ ಮಗ ಆಗೋದಕ್ಕೆ ನೀನು ಇಲ್ಲಿ ಬಂದಿದ್ದು, ಇದೆಲ್ಲ ಅನ್ಭವ್ಸಕ್ಕಾಗಿದ್ದು. ಓ, ನಾನು ನಿನ್ನ ಜಮೀನ್ದಾರ್ ಮಗನೇ ಅನ್ಕೊಂಡು ಕಟ್ಕೊಂಡೆ, ಅರೆ ಈ ಬಾಳ್ ಬಾಳಿಸ್ತೀಯ ಅಂತ ಗೊತ್ತಿರ್ಲಿಲ್ವಲ್ಲ. ಓಹೋ, ಹಂಗಾರೆ ಇವಳು ಪ್ರೀತಿ ಮಾಡಿ ಮದುವೆ ಆದೋಳಲ್ಲ, ನಾನು ಜಮೀನ್ದಾರ್ ಮಗ ಅನ್ಕೊಂಡು ಮದುವೆ ಆದೋಳೆ. ಈಗ ಕತೆ ಹೊಡ್ಕೊಂಡು ನಿಂತ್ಕೊಬೇಡ, ಬಿರ್ಬಿರ್ ನಾನು ನಡಿ, ರಾವುಗಾಲ ಬರ್ತದೆ. ರಾವುಗಾಲ ಬಂದರು ಅಷ್ಟೇ, ಯಾರ ಗುಳಿಕಾಲ ಬಂದರು ಅಷ್ಟೇ, ನಮ್ಮನ್ನೇ ನಿಲ್ಸ್ಕೊಳಕಿಲ್ಲ, ಆಚೆಗಟ್ಟದೆಯಾ ನಡಿ. ನೀನು ನೆಟ್ಟಿಗೆ ಸತೀಶಣ್ಣ ನಂಗೆ ಎಲ್ಲ ನೋಡ್ಕೊಂಡಿದ್ದೀರಿ, ನಮ್ಮನ್ನ ಯಾಕೆ ಆಚೆಗಟ್ಟೋರು? ಈಗ ನೋಡು, ಯಾರ ಮಗನು ಅವನಿ ಮನೆ ಮಗ ಗುಳ್ಕಂಡ, ನಾವು ಮನೆ ಮಕ್ಕಳಾಗಿ ಆಚೆ ಹೋಗೋ ಪರಿಸ್ಥಿತಿಗೆ ತಂದ್ಬಿಟ್ಟೆ. ಈರೇ ಯಾಕಷ್ಟು ಅವಸರ ಮಾಡಿ? ನನಗೂ ಹೊಸಿ ಟೈಮ್ ಬರ್ತದೆ. ನಮ್ಮಪ್ಪ ಹೊಸಿ ಗಟ್ಮುಟ್ಟಾಗಿರೋ ಗಂಟ ನಮ್ಮಪ್ಪ ಒಂಚೂರು ಕೆಳಗೆ ಬೀಳಲಿ. ಸತೀಶನ್ ಹೆಂಗೆ ಆಚೆಗೆ ಹಾಕ್ಬಿಟ್ಟು ಈ ಮನೆ ಎಲ್ಲ ನಾನು ತಗತೀನಿ ನೋಡ್ತಿರೋ, ಅವಾಗ ನಮ್ಮಪ್ಪ ನಮ್ಮ ಬುದ್ಧಿ ಬರ್ತದೆ, ನಮ್ಮ ಮಗನ ಬ್ಯಾರವ್ರ ಮಗನ ನಮ್ಗಾಗದು ಅಂತವ.
ಆಡಿದ್ದೆ ಆಡ್ತಾಳೆ ಮಾತಾ, ಏನೋ ನನಗೇನು ತಿಳಿಯೋಕ್ಕಿಲ್ಲ ಅಂದ್ಕೊಂಡು. ನಾನು ಇಷ್ಟೆಲ್ಲ ವ್ಯವಹಾರ ಮಾಡೋನು ಅಷ್ಟು ಮಾತ್ರ ಐಡಿಯಾ ಮಾಡ್ಕೊಂಡಿಲ್ವೇ? ಅಲ್ಲಿ ನೋಡು ಎಂಥ ಮೈಗಳ, ಬೈಕೊಂಡು ಬೈಕೊಂಡು ಹಂಗೆ ಹೋದ್ನೆ ಹೊರ್ತು ಒಂದು ಬ್ಯಾಗ್ ಇರಿಕೊಳ್ಳಿಲ್ವಲ್ಲ. ಇಂಥವ್ನು ಕಟ್ಕೊಂಡು ಇನ್ನು ಮನೇಲಿ ಏನೇನು ಎಣಗಬೇಕು. ಇವ್ನು ನಂಬ್ಕೊಂಡು ಏನಾರ ಇವ್ರ ಮನೆಯವ್ರನ್ನ ಕಳ್ಕೊಂಡ್ರೆ ನಾನು ಬಾಯ್ ಬಾಯ್ ಬಡ್ಕೋಬೇಕಾಯ್ತದೆ. ರೀ ರೀ ಎದ್ದೇಳ್ರಿ, ಇನ್ನ ಮನಿಕೊಂಡೇ ಇದ್ದೀರಾ? ಎಷ್ಟೊತ್ತಾದರೂ ಇನ್ನೂ ಇದೇ ಇರಲಿಲ್ಲ ನಿಮಗೆ. ಮನೇಲಿ ಈ ಎಷ್ಟು ಕೆಲಸ ಅದೇ ಏನದೇ, ಎದ್ದೇಳ್ರಿ ಮೇಲೆ. ಏನ್ರೇ ಏನದು ನಿದ್ದೆ ಮಾಡೋಕ್ಕೂ ಬಿಡ್ದಂಗೆ ನೀನು ಹಂಗೆ ಬಡ್ಕೋತಾ ಇದೆಯಲ್ಲ, ಇಷ್ಟೊತ್ತಿಗೆ ಯಾಕೆ ಹಿಂಗೆ ಎಬ್ಬರ್ಸ್ತಾ ಇದೀಯವ ಇವತ್ತು? ಮತ್ತಿನ್ನೇನು ಮನೇಲಿ ಒಂದು ಬಂಡಿ ಕೆಲಸ ಬಿದ್ದದೆ, ಈಗ ಮನಿಕೊಂಡಿದ್ರೆ ಹೆಂಗೆ ಅಂತವ. ಅಯ್ಯಯ್ಯ, ಮನೇಲಿ ಇನ್ನೇನು ಬಂಡಿ ಕೆಲಸ ಬಿದ್ದಿತ್ತು, ಮನೆ ಕೆಲಸ ಮಾಡ್ಕೊಡ್ಲೆ ನಾನು ಬಂದು? ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ, ನನ್ನ ಕೆಲಸ ಎಷ್ಟೊತ್ತಿಗೆ ಹೋಗ್ಬೇಕು ಅಂತ ನಂಗೆ ಗೊತ್ತದ, ನಾನು ಹೋಯ್ತೀವಿ. ಆಚೆ ಕೆಲಸಕ್ಕೆ ನೀ ಯಾಕೆ ತಲೆ ಕೆಸ್ಕೊಂಡು ಏನ್ರೇ? ಏ ಅದೆಲ್ಲ ಕಣೆ ಹೇಳಿ, ಇವತ್ತು ಯಾವ ದಿವಸ ಅಂತ ಮರ್ತೋಗ್ಬಿಟ್ರೆ? ಯಾವ ದಿವಸ ಇವತ್ತು? ಏನು ನಮ್ಮ ಮದುವೆ ಆಗಿದ್ದ ದಿವ್ಸವೇ? ಅಲ್ಲ. ನಿನ್ನ ಹುಟ್ಟದ ಹಬ್ಬವೇ? ಹ್ಞೂ ಅಲ್ಲ. ನನ್ನ ಹುಟ್ಟದ ಹಬ್ಬ ಏನಾರು ನಾನೇ ಮರ್ತೋದ್ನೆ? ಏ ಇಲ್ಲ ಕಣೆ ಹೇಳು, ನಾನು ಮರ್ತೋದ್ರೂ ಕೆಟ್ಟ ನನ್ನ ಮಕ್ಕಳು ನಮ್ಮೂರ್ನಾಗಿರೋ ನನ್ನ ಫ್ರೆಂಡು ಅನ್ನೋರೆಲ್ಲರೂ ಜ್ಞಾಪಿಸ್ಕೊಬಿಡ್ತಾರೆ, ಪಾರ್ಟಿ ಕೊಡ್ಸಪ್ಪ ಅಂತವ. ಹಂಗಿರ್ಬೇಕು ಫ್ರೆಂಡ್ಗಳು ಅಂದರೆ, ನಾವು ಮರ್ತರು ಅವ್ರು ಜ್ಞಾಪಿಸೋಂಗೆ. ಅಯ್ಯೇ ಇಲ್ಲದೆ ಇರೋದೆಲ್ಲ ಹೇಳ್ಕೊಂಡು ಕುತ್ಕೊಬಿಟ್ರಿ, ಇರೋದನ್ನ ಬಿಟ್ಟು ಕಣ್ಣೋಸಿ ನೆಟ್ಟಿಗೆ ಬಿಟ್ಬಿಟ್ಟು ನನ್ನ ಮಾತು ಕೇಳ್ರಿ. ಇವತ್ತಾ ಕಿಶೋರ ಬೇರೆ ಮನೆಗೆ ಹೋಯ್ತಾವನೆ, ಮರ್ತೋಗ್ಬಿಟ್ರೇನು ಮೊನ್ನೆ ದಿವಸ ಅತ್ತೆ ಹೇಳಿದ್ದು. ಓಹೋ ಓಹೋ, ಈಗ ನೆನಪಾಯ್ತು, ಕಿಶೋರ ಬೇರೆ ಮನೆಗೆ ಹೋಯ್ತಾನೆ. ಹೋಗ್ಲಿ ಬಿಡು, ಎಲ್ಲರಿಗೂ ಗೊತ್ತಿರೋ ವಿಷಯ ತಾನೇ. ಏನು ನಾನು ಕರ್ಕೊಂಡೋಗಿ ಕೈ ಹಿಡ್ಕೊಂಡು ಬಿಟ್ಬಿಟ್ಟು ಬರ್ಬೇಕಿತ್ತೆ ಅವ್ನ ಮನೆಗೆ? ಏ ಹಂಗಲ್ಲ ಕಣಿ ಹೇಳಿ, ನನ್ನ ಮಾತು ಕೇಳಿಸ್ಕೊಳ್ಳಿ. ಅವರು ಹೋಯ್ತಾ ಇರುವಾಗ ನಾವು ಯಾರು ಜೊತ್ಕೋಗ್ದಿರಾ ಇಲ್ಲ ಏನು ಬೇಕು ಎತ್ತ ಅಂತ ಕೇಳ್ದಿರಾ ಹಂಗೆ ಕಳ್ಸೋಕ್ಕಾಗತ್ತೆ? ಯಾರು ಬೇರೆಯವ್ರನ್ನ ಕಳ್ಸ್ದಂಗೆ? ನೋಡಮ್ಮಿ, ಪಾತ್ರೆ ಪಗಡ ಎಲ್ಲ ಅಲ್ಲೇ ಅವೆ. ಇನ್ನು ದುಡ್ಡು ಕಾಸು ಏನು ವ್ಯವಹಾರನೂ ಕೊಡ್ಕೂಡ್ದು ಅಂತ ಮಾವ ಹೇಳೋನೆ. ಇನ್ನೇನು ಕೊಡಿ, ಇನ್ನೇನು ಕೇಳಿ, ಹೋಗುವಾಗ ಹೋಗ್ಬಿಟ್ಟು ಬರಪ್ಪ ಅನ್ನೋದು ಅಷ್ಟೇ ಕೆಲಸ. ಏ ರೀ, ಆದ್ರೂ ಅವನ ಕೈಗೆ ಏನು ಕೊಡ್ತೀರ ಹೋದ್ರು ಅನಿತನ ಕೈಗಾನ ಖರ್ಚು ಕಾಸು ಕೊಡಬೇಕು. ಯಾಕೆಂದರೆ ಈಗ ಹೋಗಿದ್ದೆಟ್ಗೆ ಕಾಸಿರಲ್ಲ, ಅವಳು ಮನೇಲಿ ಹೆಂಗೆ ಮಾಡಾಳು, ಅವ್ನು ತಲೆ ಕೆಡ್ಸ್ಕೊಳ್ದಿರ ಆಚೆಗೆ ಹೋಗಿ ತಿನ್ಕೊಬಂದ್ಬಿಡ್ತಾನೆ. ಅವಳು ಪಾಪ ಅಲ್ವೇ, ಅವಳ ಕೈಗಾನ ಒಂದಿಷ್ಟು ಕಾಸು ಕೊಡೋದು. ಅತ್ತೆ ಪಾಪ ಅವ್ರ ಹತ್ರ ಇರ್ತದೆ, ಮಾವಯ್ಯ ಬಿಲ್ಕುಲ್ ಕೊಡೋಕ್ಕಿಲ್ಲ. ನೀವೇ ಒಂಚೂರು ಕೊಡ್ರಿ. ನಾನೇ? ಅಯ್ಯೋ ನೀನೊಬ್ಳು. ಸರಿ ಆಯಿತು. ಜೇಬ್ನಾಗೆ ಒಂದು 5,000 ರೂಪಾಯಿ ಕಾಸದೆ, 2,000 ಮಾಡೋಗ್ಬಿಟ್ಟು 3,000 ರೂಪಾಯಿ ತೊಗೊಂಡೋಗಿ ಕೊಟ್ಬಿಡು. ಸರಿ ಸರಿ, ನಾನು ದುಡ್ಡು ತೊಗೊಂಡೋಗಿ ಕೊಡ್ತೀನಿ, ನೀವು ಅಷ್ಟೊತ್ತಿಗೆ ಸ್ನಾನ ಮಾಡ್ಕೊಬರ್ರಿ. ಆಮೇಲೆ ನೋಡು ಹೋಗುವಾಗ ಒಂದು ಮಾತು ಬಂದು ಮಕ ತೋರಿಸ್ತೀರಾ, ಒಯ್ತೀರಾ ಬರ್ತೀರಾ ಅಂದಿರಾ ಅಂದರು ಅಂತಾರೆ. ಸರಿ ಮಾರಾಯ್ತಿ, ತಮ್ಮ ಆಗ್ನಿ ಅಂತೆ ಆಗಲಿ, ನಾವು ಸ್ನಾನ ಗೀನ ಮಾಡ್ಕೊಂಡಾರು ಬರೋಕ್ಕೆ ಪುರ್ಸೋದು ಕೊಡಿ. ನಾನು ಹೋದೆ ಅಂದ್ಬಿಟ್ಟು ತಿರ್ಗಾ ಮನಿಕ ಬಿಡ್ಬೇಡ್ರಿ, ಬಿರ್ಬಿರ್ನೆ ಸ್ನಾನ ಮಾಡ್ಕೊಂಡು ಕೆಳಗೆ ಬರ್ರಿ.
ಅಬ್ಬಾ, ಸಾನಕ್ಕೋದ್ರು. ಆ ಜೇಬ್ನಾಗ ಇರೋದು 5,000ಅಂತೆ, ಅದ್ರಲ್ಲಿ ಮೂರು ಮಡಿಗೆ ಅಥವಾ ಅದೇನೋ ಎರಡು ಮಡಿಗೆ ಮೂರು ಕೊಡು ಅಂತಾರೆ. ಇಲ್ಲ ಇಲ್ಲ, ಪೂರ್ತಿ ಐದು ಕೊಟ್ಬಿಡ್ತೀನಿ. ಪಾಪ, ಇನ್ನೂ ಎಷ್ಟು ದಿವಸ ಆಯ್ತದ ಅವನೊಳಗೆ ಹೊಟ್ಟೆಗೆ ತಂದಕ್ಕೆ? ಅಲ್ಲಿ ಗಂಟ ಬ್ಯಾಡ್ವೆ. ಏನ್ರೆ, ಜೇಬ್ನಾಗೆ ಕೈ ಬಿಟ್ಬಿಟ್ಟು ಪೂರ್ತಿ ದುಡ್ಡು ಎಗ್ರಿಸ್ಬಿಟ್ಟಿಯೇ. 3,000 ಮಾತ್ರ ಎತ್ಕೋ, ಇನ್ನು 2,000 ಹಂಗೆ ಮಡ್ಗು. ಹೋಯ್ತಾ ಗಾಡಿಗೆ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗ್ಬೇಕು. ಯವ್ವ ದೇವ್ರೇ, ಇವ್ರಿಗೇನು ನಾನು ಅಂದಿದ್ದು ಕೇಳಿಸ್ಬಿಡ್ತೆ, ಹಿಂಗೆ ಹೇಳ್ತಾರಲ್ಲ. ನನ್ನ ಹೆಂಡ್ರು ಹೆಂಗೆ ಅಂದರೆ, ನಾನು ಎತ್ಕೊಳ್ಳಮ್ಮಿ ಅನ್ನೋದು ಹೆಚ್ಚು, ಅವಳು ಎತ್ಕೊಳ್ಳೋದು ಹೆಚ್ಚು ಅನ್ನಂಗೆ ಎತ್ಕೊಬಿಡ್ತಾಳೆ. ನೋಡ್ದಾ ಹೆಂಗೆ ಹೇಳೋದು? ಗಿರ್ಜಿ, ಇದ್ಯಾಕೆ ಮೀ ಮಕ ಒಳ್ಳೆ ಗಡಿಗೆ ಮಾಡ್ಕೊಂಡು ಮಾಡ್ಕೊಂಡಿದ್ದಿ? ಒತ್ತಾನೆ ಏನಾಯ್ತು ನಿನಗೆ? ಏನೂ ಇಲ್ಲ ಕಣೆ, ಹೇಳಿ. ಏನು ಕರೆದ್ರಲ್ಲ? ಯಾ, ಇನ್ನೇನು ಕರೆದೆ? ಆಚೆಗೋಯ್ತಿದ್ದೆ, ಹೇಳೋಣ ಅಂತ ಕರೆದೆ. ಅದಕ್ಕೆ ನೀನೇ ಹಿಂಗೆ ಅಳೋಂಗಾಡ್ತಿದ್ದಿ? ಇದೇನು ನಾಷ್ಟ ಗಿಷ್ಟ ಏನು ಮಾಡಿದಿರ ಹಂಗೋಯ್ತಾ ಇದ್ದೀರಿ? ಇಲ್ಲ, ನಾಷ್ಟ ಏನು ಬೇಡ. ಒಸಿ ಕೆಲಸ ಅದ ಅರ್ಜೆಂಟು, ಹೋಗ್ಬಿಟ್ಟು ಬರ್ತೀನಿ. ಒಸಿ ಇರ್ರಿ, ಕಾಪಿನಾರು ತಂದ್ಕೊಟ್ಟೇನು. ಬೇಡ ಬೇಡ, ನನಗೀಗ ಟೈಮ್ ಇಲ್ಲ, ನಾನು ಹೋಗಿದ್ದು ಬರ್ತೀನಿ. ಅದೇನು ಕೆಲಸ ನೋಡು. ನೀನು ಯಾಕೆ ಹಿಂಗಿದ್ದಿ? ಸತೀಶ ಎಲ್ಲೋದ? ಸತೀಶ ಇನ್ನೂ ಎದ್ದು ಕೋಣೆಯಿಂದ ಬಂದೇ ಇಲ್ಲ. ನಾನು ಹಿಂಗೆ ಇವ್ನಿಂತ ಯಾಕೆ ಅಂತ ಗೊತ್ತಿಲ್ವ ನಿಂಗೆ? ಯಾಕೆ ಅಂತ ಹೇಳಿದ್ರೆ ತಾನೇ ಗೊತ್ತಾಕೆ. ಇವತ್ತು ಕಿಶೋರ ಎಂಟ್ರು ಕರ್ಕೊಂಡು ಬೇರೆ ಮನೆಗೆ ಹೋಯ್ತವನೆ. ಓ, ಆವಿ ಸಿಕ್ಕ ಹಿಂಗಿರೋದು. ಈಗ ನಾನು ಯಾವುದೋ ಊರಿಗೆ ಹೋಯ್ತಾ ಇಲ್ವಲ್ಲ, ನಮ್ಮದೇ ಇನ್ನೊಂದು ಮನೆಗೆ ಹೋಯ್ತವನೆ, ಇಲ್ಲಿಂದ 2 ಮೈಲಿ. ಅದಕ್ಕೆ ಯಾಕೆ ಹಿಂಗಾಡಿ? ಏನೇ ಆದ್ರೂ ಮನೆ ಮಗ ಮನೆಗಿರಬೇಕು. 2 ಮೈಲಿ ಆಗಲಿ 2 ಹೆಜ್ಜೆ ಆಗಲಿ, ಬೇರೆ ಮನೆ ಅಂತ ಅನ್ಸ್ಕೊಂಡ್ಮೇಕೆ ಏನು ಬತ್ತೆ ಹೇಳ್ರಿ? ಇದೇ ನಮ್ಮಿ ಹೊಸ್ದಾಗಿ ಹೋಗೋ ನಂಗೆ ಹೇಳ್ತಿದ್ದಿ. ಅವತ್ತಿಂದ ಈ ಮಾತುಕತೆ ಆಯ್ತಾಯ್ತು ತಾನೇ? ನೀನು ಇದು ಕೊಪ್ಪಿದೆ ತಾನೇ? ಈಗೆಲ್ಲ ಬಂದ ಮೇಕೆ ಹಿಂಗಾಡೋರು ಹೆಂಗೆ ಅಂತ. ಅವತ್ತು ಹೆಂಗೋ ಜವಾಬ್ದಾರಿ ಬರಲಿ, ಹಿಂಗೆಲ್ಲ ಮಾಡಿ ಅಧ್ವಾನ ಮಾಡ್ತಾನಲ್ಲ, ನಾಳೆ ಬದುಕು ಹೆಂಗೆ ಅಂತವ ಒಪ್ಕೊಬಿಟ್ಟೆ. ಇವತ್ತು ಆಚೆಗೆ ಕಳ್ಸೋಕ್ಕೂ ಸಂಕಟ ಆಯ್ತು. ಅದೇ ಬೈದ್ಲಿ ಆಡಲಿ, ಎದುರಿಗಿದ್ರೆ ಒಂಥರ. ಈಗ ಅವ್ನು ಆಚೆಗೆ ಹೋದ್ಮೇಕೆ ಯಾರನ್ನ ಅನ್ನೋದು, ಯಾರನ್ನ ಕರೆಯೋದು? ಎಲ್ಲರೂ ನಿಮ್ಮ ಮಗ ಅಲ್ಲಿಂದ ಬೇರೆ ಮನೇಲಿ ಅವನೇ ಅಂತ ಹೇಳನಿ. ಇರೋನೊಬ್ಬ ಮಗನ ಆಚೆ ಕಟ್ಬಿಟ್ಟು ಸಂಕಟ ಆಯ್ತದ ಒಟ್ಟಿಗೆ. ಈಗ ಅನ್ಸ್ತದೆ, ಹಾಳಾದವನು ಯಾಕೆ ಹಿಂಗೆಲ್ಲ ಮಾಡ್ಕೊಂಡು ಇಂಥ ಪರಿಸ್ಥಿತಿ ತಂದ್ಕೊಂಡು. ಈಗ ಅವನ್ನ ಬಿಟ್ಟು ಹೆಂಗಿರೋದು? ಹುಡ್ತಾಗಿಂದ ಒಂದು ದಿವಸ ಬಿಟ್ಟಿರಲಿಲ್ಲ. ಈ ಕಂಡೋರ್ ಮನೇಲಿ ಹೆಂಗಪ್ಪ ಬಿಡೋದು ಅಂತ. ಅಲ್ಲೋಡು, ಕಂಡೋರ್ ಮನೆ ಅಂತೆ. ಸತೀಸ ಕೇಳಿಸ್ಕೊಂಡು ನಾನು ಸುಮ್ಕಿರ್ಲೆ. ಈ ನೀನು ಏನೇನೋ ಮಾತಾಡೋಕೆ ಏನೇನೋ ಮಾತಾಡ್ಬೇಡ. ನಿನ್ನ ಮಗ ನೆಟ್ಕಿದ್ದೀರೆ ಅವ್ನ ಮನೇಲಿ ಅವನು ನಿಸ್ಕೊತಾ ಇರ್ಲಿಲ್ವೇ? ಅವ್ನು ಮಾಡೋ ಕೆಲಸಕ್ಕೆ ಕಳಿಸ್ತಾ ಇರೋದು. ಏನೋ ಈ ಕಳಿಸ್ತೆ ಅಂದ್ಬಿಟ್ಟು ಏನು ಸಾಯ್ಗಂಟ ಅವ್ನ ಇಲ್ಲಿ ಒಳಕ್ಕೆ ಬಿಟ್ಕೊಳಕ್ಕಿಲ್ಲ ಅನ್ಕೊಂಬಿಟ್ಟೇನೋ? ಸ್ವಲ್ಪ ಜವಾಬ್ದಾರಿ ಬಂದ್ಮ್ಯಾಗ ಬಿಟ್ರಾಯ್ತು. ಏನೋ ನೀವು ಹೇಳೋಕ್ಕಾಯ್ತು, ನಾನು ಕೇಳೋಕ್ಕಾಯ್ತು. ಈಗ ಪಾತ್ರೆ ಪಗಡನುವೆ ಎಲ್ಲ ಅಲ್ಲೇ ಅವೇ ಅಂತೀರಿ. ಒಲಿ ಒಸಿ ರೇಷನಾರ ಕೊಟ್ಟು ಕಳಿಸ್ಲೆ, ಹಣ್ಣು ತರಕಾರಿಯ? ಅಯ್ಯ, ಹಣ್ಣು ತರಕಾರಿ ರೇಷನ್ನು ಇನ್ನೇನು ಅಡುಗೆನೂ ಮಾಡಿ ಕಳಿಸ್ಬಿಡತ್ತೆಗೆ. ಇಲ್ಲಿ ಉಂಡ್ಬಿಟ್ಟು ಅಲ್ಲೋ ಮನಿಕಳ್ಳಿ. ಹಿಂಗಿರೋ ಅವ್ನ ಜವಾಬ್ದಾರಿ ಬಂದತೆ. ಏನು ಮಾತಾಡ್ತಿಲ್ಲ ಗಿರ್ಜಿ? ಹಿಂಗಿದ್ರೆ ಇಲ್ಲೇ ಇಸ್ಕೊಬೋದಾಯ್ತಲ್ಲ, ಅಲ್ಲಿಗೆ ಯಾಕೆ ಕರ್ಸ್ಬೇಕಾಯ್ತು? ಇಲ್ಲಿ ಮನೆ ಜಾಗ ಇಲ್ಲ ಅಂತ ಕಳಿಸ್ಬೇಕಾಯ್ತೆ. ಅಲ್ಲ, ಈಗ ಊಟ ಬಟ್ಟಲ್ಲಿ ಹಂಗೆ ಕಳಿಸ್ಬಿಟ್ರೆ ಒಟ್ಟಿಗೇನು ಮಾಡೋರು? ಅವ್ನು ದುಡ್ದು ಸಂಪಾದನೆ ಮಾಡೋ ಗಂಟ್ಲಾರು ಬ್ಯಾಡ್ವೆ? ಅಲ್ಲಿ ಗಂಟ ಇಬ್ಬರು ಉಪವಾಸ ಇದ್ದಾರೆ. ಉಪವಾಸ ಹಾಕಿರ್ತಾನಮ್ಮಿ, ಕಟ್ಕೊಂಡಿಲ್ವಾ? ಸಾಕಕ್ಕೆ ಆಗ್ತಾ ಇಲ್ವಾ? ಪ್ರೀತಿ ಮದುವೆ ಆಗೋನೆ, ಸಾಕ್ತಾನೆ ತಗೋ. ಎಸ್ಕೊಂಡು ಎಷ್ಟು ಹೊತ್ತು ದಿವಸನು, ಒಂದು ಹೊತ್ತ ಎರಡು ಹೊತ್ತ, ಆಮೇಲೆ ಹೆಂಗಾನ ಮಾಡಿ ತಂದಾಕ್ತಾನೆ. ಆ ಭಯ ಭಕ್ತಿ ಬರಲಿ ಅಂತಲಲ್ವೇ ಆಚೆ ಕಟ್ತಾ ಇರೋದು.
ನೀನೆಲ್ಲ ಕೊಟ್ಟು ಕಳ್ಸಿದ್ರೆ ಈ ಹುಡುಗಿ ಅಚ್ಚುಕಟ್ಟಾಗಿ ಮಾಡಿಕ್ತಾಳೆ, ಅದನ್ನೇ ಕಂಡ್ಕತಾನ ಅವನು. ಆದ್ರೂ ಓಸಿ ಯೋಚನೆ ಮಾಡಿ, ಇಷ್ಟೊಂದು ಕಲ್ಲಾಗಬಾರ್ದು. ನಾವು ಅವನ್ನೆತ್ತೋರು ಅಪ್ಪ ಅವ್ವಾಗಿ ನಾವೇ ಹಿಂಗೆ ನಿರ್ದಾಕ್ಷಿಣ್ಯ ಹಾಕ್ಕೊಂಡ್ರೆ ಅವನು ನಿನ್ನ ಯಾರು ಕರೀತಾರೆ, ಕಳಿಸ್ತಾರೆ? ಒಂದು ಕಷ್ಟ ಸುಖ ಕಾತ್ಕೋತಾರೆ. ಜನ ತಾನೇ ಆಡ್ಕೊಳ್ಳಲ್ವೇ ಅವನಿಗೆ ಓದೋಟ್ಗೆ ಕಷ್ಟಪಟ್ಟರೆ? ಜನ ಆಡ್ಕೊಂಡಿದ್ದಾಯ್ತು. ನಿನ್ನ ಮಗ ಯಾವಾಗ ಒಂದೊಂದೇ ಗನ್ಕಾರ್ಯ ಮಾಡ್ಕೊಬಂದು ಆವಾಗಲೇ ಜನ ಇದು ಬದ್ದಿದ್ದೆಲ್ಲ ಆಡ್ಕೊಂಡವ್ರು. ಜನದ ಕತೆ ಕಟ್ಕೋಬೇಡ. ಅವ್ನ ಜವಾಬ್ದಾರಿ ಬಂದ್ಮೇಲೆ ಅದೇ ಜನ ಬಾಯಿ ಮೇಲೆ ಬೆಳ್ಳಿ ಕಳಂಗೆ ಬದುಕಬೇಕು. ನಾನು ಇನ್ನು ಎಷ್ಟು ದಿವಸ ಎಲ್ಲ ವ್ಯವಹಾರ ನೋಡ್ಕೊಂಡೇನು, ನೀನು ಹೇಳ್ತೀಯ ಎಲ್ಲ ಸತೀಶಂಗೆ ವಹಿಸ್ಬಿಟ್ಟ ಅಂತವ. ಇವ್ನು ನೋಡ್ಕೊಳ್ದಿರೋದಕ್ಕೆ ಸತೀಶಂಗೆ ವಹಿಸ್ತೀನಿ, ಇಲ್ಲಾಂದ್ರೆ ಅವ್ನ ಕೆಲಸ ಅವ್ನಿಗೆ ಬಂಡಿ ಅದೇ. ಇವನು ಜವಾಬ್ದಾರಿ ತಗೋಬೇಕಲ್ವೇ? ಅದಕ್ಕಲ್ವೇ ಈ ಪಾಡು. ಸರಿ ಸರಿ, ಈಗ ಕೈಯ ಮೈಯ ಅವ್ನು ಕುತ್ಕೋಬೇಡ ಒತ್ತಾರನೆಯ. ಅವ್ನು ಹೋಗೋನ್ನ ಅಚ್ಚುಕಟ್ಟಾಗಿ ಕಳ್ಸ್ಕೊಡು, ಏನು ಕೊಟ್ಟು ಕಳ್ಸಕ್ಕೆ ಹೋಗಬೇಡ. ನಾನು ಆಚೆಗೆ ಹೋಗಿದ್ದು ಬರ್ತೀವಿ, ಮಧ್ಯಾಹ್ನಕ್ಕೆ ಅಡುಗೆ ಮಾಡು. ಈಗ ಕಣ್ಣೀರು ಒರೆಸ್ಕೊಂಡು ಹೋಗಿ ದೇವ್ರ ಮಂದಿಲ್ ದೀಪ ಹಚ್ಚಿ ಅದೇನು ನಾಷ್ಟ ಗೀಷ್ಟ ಮಾಡೋವು. ಮನೇಲಿ ಬೇರೆ ಜನ ಅವ್ರೆ. ಹ್ಞೂ ಸರಿ ಆಯಿತು, ಇನ್ನೇನು ಮಾಡೋಣ? ಹೋ, ಈಗ ಕಳಿಸ್ಬಿಟ್ಟು ಆಮೇಕಾರ ಹೋಗಿ ನೋಡ್ಕೊ ಬರ್ತೀನಿ ಅದೇನು ಊಟ ಮಾಡ್ತಾವ್ರೆ ಅಂತವ. ನೀವಿರಕ್ಕಿಲ್ವೇ ಅವ್ನು ಹೋಗುವಾಗ? ಓ, ನಿನ್ನ ಮಗ ಬೇರೆ ದೇಶಕ್ಕೆ ಹೋಯ್ತಾವ ನೋಡು, ನಾನು ಇದು ಕಲ್ಸ್ಕೊಡಕ್ಕಿಲ್ವೇ? ಟಾಟಾ ಮಾಡಿ ಏರೋಪ್ಲೇನ್ ಹತ್ಸಿ ಇಲ್ಲೇ 2 ಕಿಲೋಮೀಟ್ರ್ ದಾಟ್ರೆ ಅವ್ರ ಮನೆ ಬಿರ್ತದೆ. ಹೋಗ್ಬಿಟ್ಟು ಬರಲಿ, ನಾನು ಆ ಕಡೆಗೆ ಹೋದಾಗ ಹೋಯ್ತೀನಿ. ಇವತ್ತೇನು ಯಾರು ಹೋಗಕ್ಕೆ ಹೋಗ್ಬೇಡ್ರಿ. ಸೀತೆ ತಗೋದ್ಲು? ಸೀತೆನುವೆ ಸಂದಿಕ್ಕೆ ಬಸ್ ಕತ್ತೀನಿ ಅಂತವಳೆ. ಸರ್ ಸರ್ ಕಳ್ಸ್ಕೊಡು. ಅವ್ನು ನಾಗರಾಜ್ನು ಒಂದೇ ಸಮ ಫೋನ್ ಮಾಡ್ತಾವನೆ, ಇನ್ನು ಯಾವಾಗಾರ ಬರ್ತಾಳೆ. ಪೈ ಮದುವೆ ಹೊತ್ತಿಗೆ ಬರಕ್ಕೆ ಹೇಳ್ಬಿಟ್ಟು ಕಳ್ಸ್ಕೊಡು. ಬರಲ್ಲ ನಾನು? ಅಯ್ಯೋ ಹುಚ್ಚಿ, ನನಗೆ ಆಸೆ ಅಲ್ವೇನೆ ಮಗ ಅಂತವ? ಏನೋ ನಮ್ಮ ಮಗ ಏನು ಮಾಡೋಣ, ನಾಳೆ ಎಲ್ಲದೆ ಎಲ್ಲ ಹಾಳು ಮಾಡ್ಬಿಡ್ತಾನೋ ಅಂತವ ದಿಗಿಲು ಬಿದ್ದು ಈ ನಿರ್ಧಾರ ತೊಗೊಂಡಿವ್ನಿ. ಅವನು ಕೆಟ್ಟಾಗ್ಲಿ ಅಂತ ನಾನು ಹಾರೈಸ್ತೀನಿ. ಅಯ್ಯೋ, ಯಾವಾಗ ಅರ್ಥ ಮಾಡ್ಕೋತೀರೋ.